ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈರುಳ್ಳಿ ಸಿಪ್ಪೆಯಿಂದ ಯಾವ ಥರ ಲಿಕ್ವಿಡ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತೋರಿಸಿದ್ದೆ ಒಂದು ವಿಡಿಯೋದಲ್ಲಿ. ಇವಾಗ ನಾವು ಡೈರೆಕ್ಟಾಗಿ ಈರುಳ್ಳಿನ ಸಿಪ್ಪೆನ ಆ ಗಿಡಗಳಿಗೆ ಯಾವ ರೀತಿ ಹಾಕೋದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಿದ್ದೀನಿ. ನಾನು ಮೊನ್ನೆ ಮಾರ್ಕೆಟಿಗೆ ಹೋಗಿದ್ದೆ, ಈರುಳ್ಳಿ ಖಾಲಿಯಾಗಿತ್ತು, ತಗೊಬರೋಕ್ಕೆ ಅಂತ ಹೋಗಿದ್ದೆ. ಅಲ್ಲಿ ಈರುಳ್ಳಿ ತಗೋಬೇಕಾದ್ರೆ ಅವ್ರು ನಮಗೆ ಪರಿಚಯ, ಅವ್ರ ಹತ್ರ ಕೇಳಿದೆ, ನೀವು ಈರುಳ್ಳಿ ಸಿಪ್ಪೆ ಎಲ್ಲ ಏನು ಮಾಡ್ತೀರಾ ಅಂದಿದ್ದಕ್ಕೆ ಅವರು, ನಾವು ತೋಟಕ್ಕೆ ಹಾಕ್ತೀವಿ, ಅದಕ್ಕೆ ನೋಡಿ ಇಲ್ಲಿ ಚೀಲದಲ್ಲೆಲ್ಲ ತುಂಬಿಟ್ಟಿದ್ದೀವಿ ಅಂದರು. ನಮಗೂ ಒಂದು ಸ್ವಲ್ಪ ಕೊಡಿ ಈರುಳ್ಳಿ ಸಿಪ್ಪೆ ಅಂತ ಕೇಳಿದೆ ನಾನು. ಅದಕ್ಕೆ ಅವರು ನಿಮ್ಮ ತೋಟ ಇದೆಯಾ ಅಂದರು. ಇಲ್ಲ ಅಣ್ಣ, ನಾವು ಗಾರ್ಡನ್ ಮಾಡ್ಕೊಂಡಿದ್ದೀವಿ ಟೆರಸಲ್ಲಿ ಅಂತ ಅಂದಿದ್ದಕ್ಕೆ, ಹೌದಾ ತಗೊಳ್ಳಿ, ಎಷ್ಟು ಬೇಕು ತಗೊಳ್ಳಿ ಅಂತ ಅವರು ಪಾಪ ಚೀಲನೇ ಎತ್ತು ಕೊಟ್ಟರು. ಈ ಕಡೆಗೆ ಕವರು ಕೊಟ್ಟರು ಒಂದು. ನಾನು ಒಂದು ಕವರಿಗೆ ತುಂಬಿಸ್ಕೊಂಡು ಬಂದೆ. ಅವರು ಒಂದೇ ಕವರ್ ಕೊಟ್ಟಿದ್ದು. ನಾನು ಅದು ಸಿಪ್ಪೆ ತುಂಬಿಸ್ಕೋಬೇಕಾದ್ರೆ ಅದರೊಳಗೆ ಇನ್ನೊಂದು ಕವರ್ ಇತ್ತು. ಸಿಕ್ಕಿರೋದನ್ನ ಯಾಕೆ ಬಿಡಬೇಕು ಅಂದ್ಬಿಟ್ಟು ನಾನು ಇನ್ನೂ ಒಂದು ಕವರಿಗೆ ತುಂಬಿಸ್ಕೊಂಡೆ. ಹಾಗಾಗಿ ನೋಡಿ, ನಾನು ಎರಡು ಕವರ್ ತುಂಬಿಸ್ಕೊ ಬಂದಿದ್ದೀನಿ. ಇದು ಈರುಳ್ಳಿ ಸಿಪ್ಪೆ ಗಿಡಗಳಿಗೆ ತುಂಬ ಪವರ್ಫುಲ್ ಗೊಬ್ಬರ, ಅಂದರೆ ತುಂಬ ಪವರ್ಫುಲ್ ಗೊಬ್ಬರ. ನೋಡಿ, ನಾನಲ್ಲಿ ಆ ಈರುಳ್ಳಿ ಸಿಪ್ಪೆ ಇತ್ತಲ್ಲ, ಅದರೊಳಗೆ ಅವರು ಕವರೆಲ್ಲ ತುಂಬಿರ್ತಾರಲ್ಲ, ಕವರು ಮತ್ತು ದಾರಗಳೆಲ್ಲ ನಾನು ತೆಗಿತಾ ಇದ್ದೀನಿ. ಈ ಜಾನಿ ಏನು ಮಾಡ್ತಾನೆ ನೋಡಿ, ಹಿಂಗೆ ಏನಾನೋ ಒಂದೊಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಅಲ್ಲಿ ಅವನು ನಾವು ಏನು ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಏನೋ ತಂದವರೇ ತಿಂಡಿಯ ಅಂತ ಅವನು ತಿಂಡಿ ತಂದು ಇವರೇ ತಿಂತಿದ್ದಾರೆ, ನನಗೆ ಕೊಡಲ್ಲ ಅನ್ನೋ ಥರ ಅವನು ಮಾಡೋದು ಆ ಥರ. ಅಲ್ಲಿ ಏನಾದರೂ ಒಂದು ಅವನಿಗೆ ಆಟ ಆಡೋಕ್ಕೆ ಒಂದು ಕೊಟ್ಬಿಟ್ರೆ ಸುಮ್ಮನೆ ಹೋಗ್ತಾನೆ. ನೋಡಿ, ಅಲ್ಲಿ ನಾನೊಂದು ಪೇಪರ್ ಕೊಟ್ಟೆ, ಆ ಪೇಪರ್ ಹಿಡ್ಕೊಂಡು ಯಾವ ಥರ ಆಟ ಆಡ್ತಾ ಇದ್ದಾನೆ ನೋಡಿ. ಈ ಥರ ಅವನಿಗೆ ಏನಾದರೂ ಆಟ ಆಡೋಕೆ ಒಂದು ಕೊಡಬೇಕು, ಇಲ್ಲ ಒಂದು ಚಿಪ್ ಕೊಡಬೇಕು, ಇಲ್ಲ ಒಂದು ಖಾಲಿ ಬಾಟ್ಲು, ಇಲ್ಲ ಒಂದು ಕವರು ಏನಾದರೂ ಕೊಟ್ಟರೆ ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೊಂಡಿರ್ತಾನೆ. ಅವ್ನಿಗೆ ಏನಾನ ಕೊಡ್ದಲೇ ನಮ್ಮ ಪಾಡಿಗೆ ನಾವು ಕೆಲಸ ಏನಾನ ಮಾಡ್ತಿದ್ರೆ ನಮ್ಮನ್ನು ಕೆಲಸ ಮಾಡೋಕ್ಕಂತೂ ಬಿಡೋದಿಲ್ಲ ಅವನು. ನೋಡಿ ಯಾವ ಥರ ಆಡ್ತಾ ಇದ್ದಾನೆ. ಕಮೆಂಟಲ್ಲೊಬ್ಬರು ಕೇಳಿದರು, ಎಲ್ಲ ವೀಡಿಯೋದಲ್ಲೂ ಜಾನಿನ ತೋರಿಸಿ ಅಂತ. ನೋಡಿ, ನಾವು ತೋರಿಸೋದೇ ಬೇಡ, ನಾವು ಕರೆಯೋದು ಬೇಡ, ಅವನೇ ಬಂದ್ಬಿಟ್ಟು ರೆಡಿಯಾಗಿ ನಿಂತಿರ್ತಾನೆ ವೀಡಿಯೋದಲ್ಲಿ. ನಾವು ಈರುಳ್ಳಿ ಸಿಪ್ಪೆಯಿಂದ ನಾವು ಲಿಕ್ವಿಡು ಮಾಡ್ಕೋಬೋದು, ಈ ಥರ ಡೈರೆಕ್ಟಾಗೂ ಹಾಕ್ಬೋದು. ನಾವು ಈರುಳ್ಳಿ ಸಿಪ್ಪೆನ ಈ ಥರ ಗಿಡಗಳಿಗೆ ಹಾಕ್ಬೇಕಾದ್ರೆ ಸ್ವಲ್ಪ ಮಣ್ಣು ಲೂಸ್ ಮಾಡ್ಕೋಬೇಕು. ಮಣ್ಣು ಲೂಸ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಸ್ವಲ್ಪನ ನಾವು ಆ ಮಣ್ಣಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಬೇಕು. ಅದು ಚೆನ್ನಾಗಿ ಕೊಳೆತು ಗೊಬ್ಬರ ಆಗುತ್ತೆ. ಮತ್ತು ಅದರ ಸಾರಾಂಶನೂ ಸಹ ಅದು ಕೊಳ್ತಂಗೆ ಕೊಳ್ತಂಗೆ ಗಿಡದ ಬುಡಗಳಿಗೂ ಬಿಟ್ಕೊಳುತ್ತೆ. ಆವಾಗ ನಮಗೆ ಗಿಡಗಳು ಹೆಲ್ತಿಯಾಗಿ ಚೆನ್ನಾಗಿ ಬೆಳೆಯುತ್ತೆ, ಮತ್ತು ಹೂವು ಎಲ್ಲ ಚೆನ್ನಾಗಿ ಬಿಡುತ್ತೆ, ತರಕಾರಿಗಳೂ ಸಹ ಚೆನ್ನಾಗಿ ಬಿಡುತ್ತೆ. ಎಲ್ಲ ಗಿಡಗಳಿಗೂ ನಾವು ಹಾಕೋಬೋದು. ಹಾಗಾಗಿ ನಾನು ಎಲ್ಲ ಗಿಡಕ್ಕೂ ಹಾಕ್ತಾಯಿದ್ದೀನಿ. ನಾನು ಈ ಥರ ಮಾರ್ಕೆಟಿಗೆ ಏನಾನ ಹೋದಾಗ ನಾನು ಈ ಥರ ಕೇಳ್ತೀನಿ. ತರಕಾರಿ ಪರಿಚಯ ಇರ್ತಾರೆ, ನಾವು ರೆಗ್ಯುಲರಾಗಿ ಒಬ್ಬರ ಹತ್ರ ತಗೋತಾ ಇರ್ತೀವಲ್ಲ, ಪರಿಚಯ ಇರ್ತಾರಲ್ಲ, ಆವಾಗ ಕೇಳಿದ್ರೆ ಕೊಡ್ತಾರೆ. ಅವರೇ ಅಲ್ಲಿ ಇಟ್ಟಿರ್ತೀವಿ ತಗೊಳ್ಳಿ ಅಂತ ಹೇಳ್ತಾರೆ. ನಾನು ಹಂಗಾಗಿ ತಗೊಬತ್ತೀನಿ. ಈರುಳ್ಳಿ ಸಿಪ್ಪೆ ತುಂಬ ಪವರ್ಫುಲ್ಲಾದ ಗೊಬ್ಬರ ಅಂತಲೇ ಹೇಳ್ಬೋದು.
ಎಷ್ಟು ಒಳ್ಳೆ ಗೊಬ್ಬರ ರೆಡಿಯಾಗುತ್ತೆ ಅಂದರೆ ಈರುಳ್ಳಿ ಸಿಪ್ಪೆಯಿಂದ ಗಿಡಗಳು ಅಷ್ಟೇ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಮಾರ್ಕೆಟಿಗೆ ಹೋದಾಗ ತರಕಾರಿ ಬೀಜನೂ ಅಷ್ಟೇ, ನಾನು ಅಲ್ಲಿ ಕೊಳ್ತೋಗಿರೋ ತರಕಾರಿ ಎಲ್ಲ ಹಾಕಿರ್ತಾರೆ, ಹಾಗಲಕಾಯಿ ಆಗಲಿ ಮತ್ತು ಈ ಬೇರೆ ಎಲ್ಲ ತರಕಾರಿನೂ ಹಾಕಿರ್ತಾರಲ್ಲ, ಅದನ್ನು ಕೇಳ್ತೀನಿ ನಾನು ಅವ್ರ ಹತ್ರ, ಇದು ತೊಗೊಳೋದಾ ಅಂತ ಕೇಳಿದಾಗ ತಗೊಳ್ಳಿ ಅಂತ ಅಂತಾರೆ. ಆವಾಗ ತಗೊಬಂದೇ ನಾನು ಅದೇ ಥರನೇ ತರಕಾರಿ ಬೀಜ ಎಲ್ಲನೂ ಮಾಡ್ಕೊಳೋದು. ಮತ್ತು ಈರುಳ್ಳಿ ಸಿಪ್ಪೆ ಏನೇ ಆದ್ರೂ ಅಷ್ಟೇ, ನಾವು ಮಾರ್ಕೆಟಿಗೆ ಹೋದಾಗ ಸಿಗುತ್ತೆ, ಅದನ್ನು ತಗೊಬಂದು ನಾವು ಗಿಡಗಳಿಗೆ ಹಾಕ್ಕೊಂಡ್ರೆ ಗಿಡಗಳೂ ಹೆಲ್ದಿಯಾಗಿ ಬೆಳೆಯುತ್ತೆ, ನಮಗೆ ಒಳ್ಳೆ ತರಕಾರಿ ಹೂವು ಎಲ್ಲನೂ ಸಿಗುತ್ತೆ. ನಾವು ಈ ಥರ ಮಾಡ್ಕೋಬೇಕು. ಅಯ್ಯೋ ಕೇಳೋದು ಹೆಂಗಪ್ಪ ಅಂತ ಅಂದರೆ ಯಾವುದೂ ಸಿಗೋದಿಲ್ಲ ನಮಗೆ ಅಲ್ವಾ. ಕೇಳೋದ್ರಲ್ಲಿ ತಪ್ಪೇನಿದೆ? ಕೇಳಿದ್ರೆ ನಮ್ಮ ಪ್ರಯತ್ನ ನಾವು ಪಡೋದು, ಕೇಳೋದು ಕೇಳೋದು, ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಒಬ್ಬೊಬ್ಬರು ಕೊಡ್ತಾರೆ, ಒಬ್ಬೊಬ್ಬರು ಕೊಡೋದಿಲ್ಲ. ನಮ್ಮ ಪ್ರಯತ್ನ ನಾವು ಮಾಡೋದಷ್ಟೇ ಅಲ್ವಾ, ಕೇಳೋದ್ರಲ್ಲಿ ತಪ್ಪೇನಿದೆ? ನಾನು ಮಾರ್ಕೆಟ್ಗೆ ಅಂತ ಹೋದಾಗ ಏನಾದರೂ ಒಂದು ತಗೊಂಡು ಬಂದೇ ಬರ್ತೀನಿ. ಒಂದು ಈರುಳ್ಳಿ ಸಿಪ್ಪೆ ಆಗ್ಬೋದು, ಅಥವಾ ಈ ಹಣ್ಣಾಗಿರೋ ಮೆಣಸಿನ್ಕಾಯಿಗಳು, ಈ ಥರ ನನಗೆ ಬೀಜ ಬೇಕಲ್ಲ, ಅದಕ್ಕೋಸ್ಕರ ನಾನು ಕೇಳಿ ಇಸ್ಕೊಬರ್ತೀನಿ. ನೀವು ಈ ಥರ ಮಾರ್ಕೆಟಿಗೆ ಹೋದಾಗ ಟ್ರೈ ಮಾಡಿ, ಕೊಡ್ತಾರೆ ಒಬ್ಬೊಬ್ಬರು. ಏನು ಅದು ಏನು ಮಾಡ್ತಾರೆ ಹೇಳಿ, ಈ ವೇಸ್ಟು ಅಲ್ವಾ, ಇವಾಗ ಈರುಳ್ಳಿ ಸಿಪ್ಪೆ ವೇಸ್ಟಾಗಿರುತ್ತೆ, ಅದನ್ನು ಕೊಡ್ತಾರೆ. ತಗೊಬಂದು ನಾವು ಇವಾಗ ಈ ಥರ ಗಿಡಗಳಿಗೆ ಹಾಕ್ಕೊಂಡ್ರೆ ನಮ್ಗೆ ಅನುಕೂಲ. ಈ ಈರುಳ್ಳಿ ಸಿಪ್ಪೆ ಗುಲಾಬಿ ಗಿಡಗಳಿಗಂತೂ ತುಂಬ ಪವರ್ ಅಂದರೆ ತುಂಬ ಪವರ್ಫುಲ್ಲು ಗೊಬ್ಬರ ಇದು. ಎಲ್ಲ ಗಿಡಗಳಿಗಿನ್ನ ರೋಸ್ ಗಿಡಗಳಿಗಂತೂ ತುಂಬ ಒಳ್ಳೆ ಗೊಬ್ಬರ ಇದು. ಅದು ರೋಸ್ ಗಿಡಗಳಿಗೆ ನಾವು ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕಿ, ಯಾಕೆಂದರೆ ಅದರಲ್ಲಿ ಮುಳ್ಳುಗಳಿರ್ತವೆ, ಕೈಗೆಲ್ಲ ಚುಚ್ಕೊಂಡ್ರೆ ತುಂಬ ಸಫರ್ ಪಡಬೇಕಾಗುತ್ತೆ. ನನಗೂ ಒಂದು ಲಾಸ್ಟ್ ವೀಡಿಯೋದಲ್ಲಿ ಇದೇ ಥರನೇ ಆಗಿತ್ತು, ನೋಡ್ಕೊಂಡು ಹುಷಾರಾಗಿ ಹಾಕ್ಕೊಳ್ಳಿ. ಅದರಲ್ಲೂ ರೋಸ್ ಗಿಡಗಳಲ್ಲಿ ಮುಳ್ಳೇ ಜಾಸ್ತಿ ಇರುತ್ತೆ, ಒಂದು ಸ್ವಲ್ಪ ಅದೇನಾದರೂ ಉಗುರು ಕಣ್ಣಿಗೆಲ್ಲ ಟಚ್ ಆದ್ರೂ ಪ್ರಾಣನೇ ಹೋದಂಗಾಗುತ್ತೆ, ಆ ಥರ ಆಗುತ್ತೆ. ನೀವು ಮಾಡೋವಾಗ ಅದು ಮಣ್ಣೆಲ್ಲ ಲೂಸ್ ಮಾಡ್ಬೇಕಾದ್ರೆ ಗುಲಾಬಿ ಗಿಡದಲ್ಲೆಲ್ಲ ಹುಷಾರಾಗಿ ಮಾಡ್ಕೊಳ್ಳಿ. ಏನಪ್ಪ ಇದು ಮಣ್ಣು ಇಷ್ಟೊಂದು ಗಟ್ಟಿಯಾಗಿದೆ ಅಂತ ಅನ್ಕೋಬೇಡಿ, ನಾನು ನೀರು ಹಾಕಿಲ್ಲ, ಹಂಗಾಗಿ ಅದು ಮಣ್ಣು ಗಟ್ಟಿಯಾಗಿದೆ. ಸಂಜೆ ನೀರು ಹಾಕ್ತೀನಲ್ಲ ಆವಾಗ ಸರಿಯಾಗುತ್ತೆ ಅದು, ಅದೇನು ತೊಂದರೆ ಏನಿರೋದಿಲ್ಲ. ಅದು ನಾನು ಆ ನರ್ಸರಿಯಿಂದ ತಂದಿರೋದನ್ನ ನಾನು ಹಂಗೆ ಇಟ್ಟಿದ್ದೀನಿ, ಅದರಲ್ಲೇ ಬೆಳೀಲಿ ಅಂತ ಅದರಲ್ಲೇ ಬಿಡ್ತೀನಿ. ಕೆಲವೊಂದೊಂದು ಸತಿ ನಮಗೆ ಪಾಟ್ ಇಲ್ಲ ಅಂತ ಅಂದಾಗ ನಾವು ಇದೇ ಥರ ಈ ನರ್ಸರಿ ಕವರಲ್ಲೇ ಬೆಳೆಸಿದ್ರೂ ಗಿಡಗಳು ಚೆನ್ನಾಗಿ ಬರುತ್ತೆ. ಇದರಲ್ಲಿ ಹೆಂಗಪ್ಪ ಬೆಳೆಸೋದು ಅನ್ನೋ ಥರ ಏನು ಟೆನ್ಷನ್ನೇ ಬೇಡ, ಇದರಲ್ಲೂ ಚೆನ್ನಾಗಿ ಬರುತ್ತೆ. ನಾವು ಹಾಕೋ ಗೊಬ್ಬರ ಎಲ್ಲ ಹಾಕಿ ನೀರೆಲ್ಲ ಚೆನ್ನಾಗಿ ಕೊಟ್ಟರೆ ಇದರಲ್ಲೂ ಚೆನ್ನಾಗೇ ಬೆಳೆದು ಹೂವು ಎಲ್ಲ ಬಿಡುತ್ತೆ. ಅದಕ್ಕೋಸ್ಕರ ನಾನು ಅದಕ್ಕೇ ಹಾಕ್ತಾಯಿದ್ದೀನಿ ಈರುಳ್ಳಿ ಸಿಪ್ಪೆ ಎಲ್ಲನೂ. ಅದು ಮಣ್ಣು ಏನು ಗಟ್ಟಿ ಇಲ್ಲ, ಅದು ಅದು ನೀರು ಹಾಕಿಲ್ವಲ್ಲ ನಾನು, ಅದಕ್ಕೋಸ್ಕರ ಅದು ಎಪ್ಪೆಪ್ಪು ಥರ ಹೇಳ್ತಿದೆ ಅಷ್ಟೇ. ಮತ್ತು ಏನಪ್ಪ ಇವರು ಗಾರ್ಡನಲ್ಲೂ ಮಣ್ಣು ಇಷ್ಟೊಂದು ಗಟ್ಟಿ ಇದೆ ಅಂತ ಅನ್ಕೋಬೇಡಿ. ನೋಡಿ ಇವಾಗ ಜಾನಿ ಏನು ಮಾಡ್ತಾನೆ ಅಂತ ಹಂಗೆ ನೋಡಿ ನೀವು, ಇವನಿಗೆ ಏನು ಮಾಡೋದು ಹೇಳಿ ನಾನು. ಹಾಂ, ಇಲ್ಲಿ ಗುಲಾಬಿ ಗಿಡಕ್ಕೆ ನಾನು ಗೊಬ್ಬರ ಕೊಡೋಕ್ಕೆ ಅಂತ ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಇವನು ಬಂದ್ಬಿಟ್ಟು ಅಲ್ಲಿ ಗುಲಾಬಿ ಗಿಡ ನೋಡಿ ಆ ಕಡ್ಡಿ ಎಲ್ಲ ಕಡಿತಾವನೆ. ಒಂದು ಕೊಟ್ಟೆ ನೋಡಿ ಓಡ್ದ ಆ ಕಡೆಗೆ. ಕೋತಿಗಳು ಅರ್ಧ ಕಿತ್ತಾಕ್ ಹೋಗ್ತವೆ ನೋಡಿ. ಇವನು ಬೇರೆ ಈ ಥರ ಎಲ್ಲ ಕೆಲಸ ಮಾಡ್ತಾನೆ. ಹೀರೆ ಬಳ್ಳಿಗಳು ಅಷ್ಟೇ, ಅವು ಇನ್ನೂ ಇಷ್ಟುದ್ದ ಬಳ್ಳಿ ಬರೋದೇ ತಡ, ನಮಗೆ ಗೊತ್ತಿಲ್ದನಿಗೆ ಹೋಗಿ ಟೆರೆಸಿಗೆ ಹೋಗಿ ಕಿತ್ತಾಕ್ಬಿಟ್ಟು ಬರ್ತಾನೆ. ಹಂಗಾಗಿ ಒಂದೊಂದು ಸತಿ ಕೋಪ ಬಂದ್ಬಿಡ್ತೈತೆ ಇವನ ಮೇಲೆ, ಒಂದೊಂದು ಸತಿ ಪಾಪ ಅಯ್ಯೋ ಅಂತ ಅನಿಸುತ್ತೆ. ಏನು ಮಾಡೋದು ಹೇಳಿ.
ಆದರೂ ಪಾಪ ಅವ್ನು ಮಾಡೋ ತುಂಟಾಟ ನೋಡಿ ನಮಗೂ ಒಂದೊಂದು ಸತಿ ನಮ್ಮ ಬೇಜಾರೆಲ್ಲ ಕಳೆದೋಗುತ್ತೆ. ಹಂಗಾಗಿ ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.